ಅಲ್ಲ, ಇದೇನಿದು? ಜಿ ಎಮ್ ಸಾರು ಲತ್ತನ್ ಕೊಡು ಅಂದ್ಬಿಟ್ಟು ಕೊಟ್ಟವ್ರೆ. ತೊಳಿಕ್ ಏನು ಹಾಕಿದಾನೋ ಕಾಣಲ್ಲ. ಅದೇನು ಗಿಫ್ಟ್ ಹಾಕಿದಾನೋ ನೋಡಬೇಕು ಅನ್ನಿಸ್ತದಲ್ಲ. ಬಿಚ್ಚೂರು ತಪ್ಪದ ಕಣೆ ಕಣೆ, ಬಿತ್ತಂಗೆ ಕೊಡಿ ಅಂದವನೇ. ಹಂಗಂದ್ಮೇಲೆ ಬಿತ್ತನೆ ಇರಕ್ಕಾದದ, ಪಿಚ್ಚೆ ಬಿಚ್ಚಬೇಕು. ಬೇಡ ಅಂದಿದ್ದ ಕೆಲಸ ಜಾಸ್ತಿ ಮಾಡತ್ತ ನಾನು. ತೆಗೆದು ನೋಡೇ ಬಿಡದ ಅದೇನು ಅಂತ. ಆ ಅವ್ವ, ಅಲ್ಲ, ಅವನಿಗೆ ಬರ್ಬಾರ್ ಬಂದೋಗ ಯಾಕೆ ಕೊಟ್ಟೋಗ? ಇದೇನಿದ್ದು ಚಿನ್ನದ್ದು ನೆಕ್ಲೆಸ್ಸು, ಹ್ಯಾಂಗಿಂಗ್ ಸೋಲೆ ಎಲ್ಲನೂ ಕೊಟ್ಟನಲ್ಲ. ಅವ್ವ, ಅವನು ಸರಿಯಾದವನು ಕಂದು ಬಿಡತ್ತಾಗೆ. ಅಲ್ಲ, ಒಡೆದು ಹೊಡಿತಾ ಲಾತನ್ಗಳೇ ಸರಿಯಾದ ಲಾಟ್ರಿನ ಹೊಡಿತಾ ಕುಂತದೆ. ಆಳ್ಗರಿ ಮುಂಡೆ ನಾನು ಯಾಕೆ ಹಿಂಗೆ ಪರಿಚಯ ಮಾಡಿಕೊಟ್ಟೆ ನಾನು? ಹೊಟ್ಟೆ ಉರ್ದು ಬೆಂಕಿ ಆಯ್ತದಲ್ಲ. ಇಂಥ ಬಡವೆಗಳು ಅಂತವೇ ಇಲ್ಲ. ನಾನೇ ಗತ್ಕಟ್ಟೋಗಿ ಕುಂತೀವ್ನಿ. ಇವು ಲಾತನ್ ಕೊಟ್ರೆ ಇದನ್ನ ಒಡೆ ಸೋಕಿ ಮಾಡಕ್ಕೆ ಸರಿ ಆಯ್ತಾ ಅವಳಿಗೆ? ಅಲ್ಲಿ ನೋಡಿದ್ರೆ ಜಿ ಎಮ್ ಸರ್ ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ಲ ಅಂತಾಳೆ. ಮಳ್ಳಿ ಹಂಗದು ಏನಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ ಏನೋ. ಇವನು ಈ ಮಟ್ಟ ದುಬ್ ದುಬಾರಿ ಆಗಿರೋ ಕಳಿಸ್ತಾವನ ಐಟಮ್ಗಳು ಅಂದರೆ ಸರಿಯಾಗಿ ಮಾತಾಡಿರ್ತಾಳೆ ಕತ್ತ ಹಾಕು, ಇಲ್ಲಾಂದ್ರೆ ಕೊಡ್ತಿದ್ನ ಇಂಥ ಚೆನ್ನಾಗಿರೋ ಗಿಫ್ಟ. ಅವ್ವ, ಯಾವ ಕರೆ ಇರಲಿ, ಅವಳು ಕೊಡೋದೇ ಬೇಡ, ನಾನೇ ಮಡಿಕ ಬಿಡದ. ಅವ್ನಿಗೇನು ಗೊತ್ತದದು?
ಲಾ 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 ಲಾ.
ಹಲೋ
ಹಲೋ ಕಮಲಮ್ ಅವರೇ, ನಾನು ಮಾತಾಡ್ತಾ ಇರೋದು ಜಿ ಎಮ್ ಸರ್.
ಸರ್, ಹೇಳಿ ಸರ್, ಚೆನ್ನಾಗಿದ್ದೀರಾ ಸರ್?
ಏನು ಇವಾಗ ತಾನೇ ಡ್ಯೂಟಿಯಿಂದ ಹೋಗಿದ್ದೀರಾ, ನೋಡ್ಕೊಂಡು ಹೋಗಿದ್ದೀರಾ, ಮತ್ತೆ ಕೇಳ್ತಾ ಇದ್ದೀರಲ್ಲ ಚೆನ್ನಾಗಿದ್ದೀರಾ ಅಂದ್ಬಿಟ್ಟು. I am fine, ನಿಮಗೆ ಗೊತ್ತಲ್ಲ I am always fine ಅಂತ.
ಸುಮ್ಮನೆ ಕೇಳಿದೆ ಸರ್, ಬಾಯ್ ಮಾತ್ಗೆ. ಸರಿ ಹೇಳಿ ಸರ್.
ಆ, ನೀವು ನಾನು ಗಿಫ್ಟ್ ಕೊಟ್ಟಿದ್ನಲ್ಲ, ಆ ಗಿಫ್ಟ್ ಬಾಕ್ಸ್ನ ನೀವು ಲತಾ ತಲುಪಿಸಿದ್ರಾ?
ಹಾಂ, ಕೊಟ್ಬಿಟ್ಟು ಬಂದೆ ಸರ್.
ಏನು ಕಮಲಮ್ಮ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ನೀವು? ನಾನು ಇವಾಗ ತಾನೇ ಲತಾಗೆ ಫೋನ್ ಮಾಡಿದ್ದೆ, ನಾನು ಕೇಳಿದ್ದೀನಿ ನಾನು ಗಿಫ್ಟ್ ಬಾಕ್ಸು ಗಿಫ್ಟ್ ಕೊಟ್ರಾ ಕಮಲಮ್ಮ ಅವರು ಅಂದ್ಬಿಟ್ಟು. ನಾನು ಹೇಳಿರ್ಲಿಲ್ವ ನಿಮಗೆ, ನಾನು ನೀವು ಹೋದ ತಕ್ಷಣ ಕೊಡಿ ಸರ್ಪ್ರೈಸ್ ಆಗಲಿ ಅಂದ್ಬಿಟ್ಟು. ನೀವೇನಕ್ಕೆ ಇನ್ನೂ ಕೊಟ್ಟಿಲ್ಲ?
ಸರ್, ಡ್ಯೂಟಿನ ಬಂದಲ್ಲ, ಪಾತ್ರೆ ಇದ್ದೋ ಬೆಳಗ್ತಿದೆ, ಆಮೇಲೆ ಬಟ್ಟೆ ಬರೆ ಎಲ್ಲ ಇದ್ದೋ ಕನ್ಸ, ಅವೆಲ್ಲನೂ ಒಗಿ ಒಗಿತಿದ್ದೆ, ಕೊಡಕ್ಕಾಯ್ತದೆ ಅಂದ್ಬಿಟ್ಟು. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳ ಗಂಡ ಮನೇಲೇ ಇರ್ತಾನೆ ಕನ್ಸ, ಸೋಂಬೇರಿ ಅಲ್ವಾ, ನಿಮಗೆ ಗೊತ್ತಲ್ಲ, ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ. ಅದಕ್ಕೆ ಅವನು ಅತ್ತಾಗಿತ್ತ ಗೋಲಿ ಅಂದ್ಬಿಟ್ಟು ನೋಡಿದೆ, ಹಂಗೂ ಹೋಗಿದೆ. ಜಗ್ಲಿ ಮ್ಯಾಗ ಕುಂತಿದ್ದ ಈಚೆಲಿ. ಇನ್ನು ಇಟ್ಕೊಂಡು ಹೋದ್ರೆ ಇದು ತಪ್ಪು ತಿಳ್ಕೊಳಕ್ಕಿಲ್ವಾ? ಬೇಕಾದ್ರೆ ಹೇಳಿ, ತಕೊಂಡೋಗಿ ಅವ್ರ ಮುಂದ್ಗಡ್ಲೆ ಕೊಡ್ತೀನಿ. ಈಗೇನಂತೆ, ಬೇಕಾದ್ರೆ ತಕೊಂಡೋಗಿ ಕೊಡೋಣ ಸರ್.
ಅಯ್ಯೋ ಬೇಡ ಬೇಡಿ ಬಿಡಿ, ನೋಡಿ ಅವ್ರಿಗೆ ತೊಂದರೆ ಆಗೋದು ಬೇಡ. ಆ, ನೀವೇ ಫೋನ್ ಮಾಡಿ, ನಿಮ್ಮ ಮನೆಗೆ ಯಾಕೋ ಬರ್ತಾರಲ್ಲ, ಫೋನ್ ಮಾಡಿ ಅಲ್ಲೇ ಕೊಡಿ.
ಹಾಂ ಸರಿ ಸರ್. ಅಲ್ಲ ಸರ್, ಬರೀ ಅವಳಿಗೆ ಕೊಡ್ತಾ ಇದ್ದೀರಲ್ಲ, ನಾನು ಪರಿಚಯ ಮಾಡಿಸ್ಕೊಟ್ಟಿದ್ದಾನೆ, ನನಗೂ ಏನೂ ಇಲ್ವಾ?
ಹಾಂ ಹಾಂ ನೋಡಿ ಅಮ್ಮ, ಅದು ಅವ್ರು ಇನ್ನೂ ನನಗೇನು ಸರಿಯಾಗಿ ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ನನ್ನ ಜೊತೆ ಮಾತಾಡೋಕ್ಕೂ ಇಷ್ಟಪಡ್ತಾ ಇಲ್ಲ. ಎಲ್ಲ ಆದಮೇಲೆ ನಿಮ್ಗೊಂದು ದೊಡ್ಡ ಬಿಗ್ಗಿ ತುಂಬ ದೊಡ್ಡ ಗಿಫ್ಟ್ನೇ ಕೊಡ್ತೀನಿ.
ಹಾಂ ನಿಜವಾಗ್ಲೂ ಸರ್? ಸರ್ ನಾನು ಸೆಟ್ ಮಾಡ್ಕೊಡೋ ಜವಾಬ್ದಾರಿ ನಂದು, ನಮ್ಮ ಕೈ ಬಿಡ್ಬೇಡಿ ಸರ್, ನಮಗೋಸಿ ನೋಡಿ ಬಡವೆ ನಾನು.
ನೋಡಿ, ನೀವೇನು ವರಿ ಮಾಡ್ಕೋಬೇಡಿ, ಆದಷ್ಟು ಬೇಗ ಅವ್ರು ಲತಾ ನನ್ನವ್ರು ಆಗ್ಬಿಟ್ರೆ ಅಷ್ಟೇ ಸಾಕು ನನಗೆ. ಬೇಕಾದ್ರೆ ಒಪ್ಪಿಸಿ, ಅವ್ರ ಗಂಡನಿಗೆ ಡೈವರ್ಸ್ ಕೊಟ್ಬಿಟ್ಟು ಮದುವೆ ಕೂಡ ಆಗೋಕ್ಕೆ ನಾನು ರೆಡಿ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಗಿದ್ದಾರೆ ಅವರು.
ಅಯ್ಯೋ ಸರ್, ಸುಲಭ ಅಲ್ಲ ಸರ್ ಅವಳು ಒಪ್ಸೋಕ್ಕೆ. ಅವಳು ಅಂಥವಳಲ್ಲ ಪಾಪ, ಇರೋದು ಮಾತಾಡಬೇಕು, ಅಂಥವಳಲ್ಲ ಸರ್, ಭಾಳ ಕಷ್ಟ ಐತೆ ಸರ್ ಅವಕ್ಕೆಲ್ಲವ.
ನೀವು ನೋಡಿದ್ರೆ ಕಾಸನ್ನ ಬಿಚ್ಚಕ್ಕಿಲ್ಲ ಅಂತೀರಿ.
ನಾನು ಹೇಳ್ತಾ ಇದ್ದೀನಲ್ಲ, ಒಂದು ಸೆಟಲ್ಮೆಂಟ್ ಅಂತ ಆದಮೇಲೆ ನಿಮಗೆ ಯಾವ ಥರ ನಿಮಗೆ ನಿಮಗೆ ಏನು ಕೊಡಬೇಕು ನಾನು ಕೊಟ್ಟೆ ಕೊಡ್ತೀನಿ, ಮಿಸ್ ಮಾಡ್ದಾನೆ.
ಸರಿ ಸರ್, ಕೊಡೋದು ಕೊಡ್ತೀರಿ. ಲತನ್ಗೆ ಕೊಟ್ಟಿದ್ದೀರಲ್ಲ ಅಂಥದ್ನೇ ಕೊಡಿ.
What, open ಮಾಡಿಬಿಟ್ರಾ?
ಅಲ್ಲ ಸರ್, ಬಾಕ್ಸ್ ನೋಡಿದ್ನಲ್ಲ, ಬಾಕ್ಸ್ ಒಳ್ಳೆ ಚೆನ್ನಾಗಿತ್ತು, ಇಂಥದ್ನೇ ಕೊಡಿ ಅಂದೆ. ನಾನು ಯಾಕೆ ಸರ್ ಬಿಚ್ಚನೆ?
ಸರಿ ಅಮ್ಮ, ಆದಷ್ಟು ಬೇಗ ನೀವು ಲತಾ ಅವ್ರಿಗೆ ತಲುಪಿಸ್ತೀರಾ ಐಟಮು?
ಹಾಂ, ತಲುಪಿಸ್ತೀನಿ ತಲುಪಿಸ್ತೀನಿ. ಕಮಲಾಂಟಿ. ಸರಿ ಸರ್, ಆಯಿತು, ಮಾಡ್ತೀನಿ ರೀ.
ಹಾಂ ಹಾಂ, ಮಾಡಿ ಮಾಡಿ.
ಆತ ಬಾ ಕೂತ್ಕೋ. ಓ ಆಂಟಿ, ಏನಿದು? ಓ, ಯಾಕೆ ನಿನ್ಗೆ ಗೊತ್ತಾಗೈತನ್ ಬಂದಿರೋದು? ಜಿ ಎಮ್ ಸರ್ ಫೋನ್ ಮಾಡಿ ಹೇಳಿದ್ರಂತಲ್ಲ, ಗಿಫ್ಟ್ ಕೊಟ್ಟಿವಿ ಅಂದ್ಬಿಟ್ಟು. ಆಂಟಿ, ನಿಜವಾ? ಇದೇನಂಟಿ ನೆಕ್ಲೆಸ್ನು ಹ್ಯಾಂಗಿಸ್ನೂ ಇಟ್ಕೊಂಡಿದ್ದೀರಲ್ಲ? ಕಣವ, ನಾನೇ ಸುಳ್ಳು ಹೇಳನೆ? ಅಯ್ಯೋ, ತಪ್ಪು ತಿಳ್ಕೊಬೇಡ ಕಣವ, ಬಾಕ್ಸ್ ಬಿಚ್ಬಿಟ್ಟವಳಲ್ಲ ಕಮಲಂಟಿ ಅಂತ ಬೇಜಾರು ಮಾಡ್ಕೋಬೇಡ. ಅಯ್ಯೋ ಬುಡಂಟಿ, ನೀವು ಬೇರೆ ಯಾಕೆ, ನೀವೇನು ಬೇರೆಯವ್ರ? ಯಾಕಂಗೆ ಅನ್ಕೊಂಡಿರಿ ನೀವು? ನಾನೇನಾರು ಅನ್ನ ಅದಕ್ಕೆ ಕಣವ, ಏನಾರು ತಪ್ಪು ತಿಳ್ಕೊಬಿಟ್ಟಿ ಅಂದ್ಬಿಟ್ಟು. ಹ್ಞೂ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಹಂಗಲ್ಲ ಕಣಂಟಿ, ಯಾಕಂಟಿ ಬೇಜಾರು ಪಾಪ? ಆ ಥರ ಏನಿಲ್ಲ ಬೇಜಾರು. ಸರಿ, ಯಾರಿಗೆ ಇದು ನೆಕ್ಲೆಸು? ಜಿ ಎಮ್ ಸರು ನಿನಗೆ ಗಿಫ್ಟ್ ಕೊಟ್ಟಿರೋದು ಕಣ್ಮಗ. ಬಿಟ್ಟು ನೋಡಿದ್ರೆ ಹ್ಯಾಂಗಿಂಗ್ ಸರ್ ನೀನು ನೆಕ್ಲೆಸು ಅದೇ. ಇದು ಹೆಚ್ಚು ಕಮ್ಮಿ ಎರಡು ಒಂದು ಎರಡೂವರೆ ಲಕ್ಷ ಮೂರು ಲಕ್ಷನೇ ಆಯ್ತದೆ ಕಣ್ಮಗ. ಇಪ್ಪತ್ತು ಗ್ರಾಮ್ ಮೇಲೆ ಅದೇ. ಆಮೇಲೆ ಇನ್ನು ವಾಲೆ ನೋಡಿ ಎಷ್ಟು ಚೆನ್ನಾಗವೆ. ಏನು ಲತಾ, ನಿನ್ಗೆ ಅದೃಷ್ಟ ಕುಲಾಯಿಸ್ಬಿಡ್ತು ಕಂದ್ಬಿಡು. ನಿಜವಾಗ್ಲೂ ನೀನೇ ಅದೃಷ್ಟವಂತೆ, ಇಂಥ ಒಡವೆ ಎಲ್ಲ ಹಾಕತ್ತಿದೀಯೇ. ಅಯ್ಯೋ ಆಂಟಿ, ನಂಗೆ ನಿಜಕ್ಕೂ ಭಯ ಕಣಂಟಿ. ಗೋವಿಂದನ್ಗೆ ಏನಾದ್ರು ಗೊತ್ತಾದ ನಾನು ಕತ್ತರಿಸಿ ಹಾಕ್ಬಿಡ್ತಾನೆ ಕಣಂಟಿ. ಅಯ್ಯೋ, ನೀನು ಒಳ್ಳೆ ಸರಿ ಬಿಡು, ಒಳ್ಳೆ ಎದ್ರಕ ಸಾಯ್ತೀಯಲ್ಲ ಲತಾ ನೀನು. ಇಂಥ ಅವಕಾಶಗಳನ್ನು ಬಂದಾಗ ಬಳಸ್ಕೊಳ್ಳೋದು ಕಲಿಬೇಕು. ಯಾಕಂಗ ಅಡಿಯ ನೀನು? ಹೆಂಗೆ ಬಳಸ್ಕೋಬೇಕು ಹಂಗೆ ಬಳಸ್ಕೊಳ್ಳೋದು ಕಲಿಬೇಕು ಕಣ್ಮಗ. ಆ, ಅದು ಬಿಟ್ಬಿಟ್ಟು ನೀನು ಆ, ಒಳ್ಳೆ ಹೆಂಗಾಡ್ತೀಯ ಅಂತ ದಡ್ಡ ದಡ್ಡಿಗೆ. ಇಷ್ಟೊತ್ತು ನೀನು ಆಗಲೇ ಒಪ್ಕೊಂಡಿದ್ರೆ ಇನ್ನೂ ಎಷ್ಟೆಷ್ಟು ಗಿಫ್ಟ್ಗಳು ಬಂದವ. ನಾನು ಹೇಳಿಲ್ವಾ, ಅವ್ರು ಒಂಥರ ಹಗುರ ಮನ್ಸು ಯಾವತ್ತೂ ಅವರು ಭಾಳ ಎಷ್ಟು ಇದು ಮಾಡ್ತಾರೆ ನೋಡು. ಇನ್ನೂ ನಿನ್ ಕುಟ್ ಫೋನಲ್ಲಿ ಮಾತಾಡ್ತಾವ್ರೆ, ಈಗಲೇ ಈ ಪಾರ್ಟಿ ಗಿಫ್ಟ್ಗಳೆಲ್ಲ ಕಳಿಸ್ತಾವ್ರೆ. ಅಯ್ಯೋ, ನನಗೆ ಹೆದ್ರಿಕೆ ಕಣಂಟಿ, ನೀವು ಏನಾರು ಅನ್ಕೊಳ್ಳಿ, ನಮ್ಮ ಹೊಟ್ಟೆಯವರು ಸರಿಲ್ಲ. ಹ್ಮ್, ನಾನು ನಿಮ್ಮ ಬಲವಂತಕ್ಕೆ ಒಪ್ಕೊಂಡು ಫೋನಲ್ಲಿ ಮಾತಾಡ್ತಿರೋದು. ಫೋನಲ್ಲಿ ಮಾತಾಡೋಕ್ಕೂ ಹೆದ್ರಿಕೆ ಕಣಂಟಿ. ಹಂಗುವೆ ನಾನು ಇವ್ರ ಕುಟ್ ಮಾತಾಡೋಕೆ ಸಿಕ್ಕಾಕಬಿಟ್ಟಿದೆ. ಆ ನೀನು ಸರಿ ಬಿಡು, ಒಳ್ಳೆ ಸರಿಯಾಗಿ ಬುದ್ಧಿ ಕಲ್ತಿದ್ಯಾ. ಆಲೇ ಹುಷಾರಾಗಿ ಮಾತಾಡ್ಬೇಕು ತಾನೇ. ಅಯ್ಯೋ, ಇತ್ಲು ತಗೊಂಡೋಗಿ ಮಾತಾಡ್ತಿದ್ದೆ, ಆಗ ಸಡನ್ ಆಗಿ ಬಂದ್ಬಿಟ್ರು. ಹ್ಮ್, ಸೌಮ್ಯ ಫೋನ್ ಮಾಡಾಳೆ ಅಂತ ಅಂದೆ. ಭಾಳ ಹುಷಾರಾಗಿರ್ಬೇಕು ನಿನ್ ದಡ್ಡೆ ನೀನು. ತಕೋ, ಹೇಳ್ಬಿಡಕನವ ಜಿ ಎಮ್ ಸರ್ಗೆ. ಸರ್ಪ್ರೈಸ್ ಆಗಿ ಲತಾನೆಯ ಓಪನ್ ಮಾಡಲಿ ಅಂತಿದ್ರು. ನಾನು ತಡಿನಾರ್ಕೆ ಬಾಕ್ಸ್ ಓಪನ್ ಮಾಡಿ ನೋಡ್ಬಿಟ್ಟೆ. ಜಿ ಎಮ್ ಸರ್ಗೆ ಹೇಳ್ಬೇಡ, ತಪ್ಪು ತಿಳ್ಕೊತಾರೆ. ಹ್ಞೂ ಸರಿ ಕಣಂಟಿ, ಆಯಿತು, ಹೇಳಕ್ಕಿಲ್ಲ. ಆಂಟಿ, ಏನಂಟಿ ಇಷ್ಟು ಚೆನ್ನಾಗದೆ? ನಿಜಕ್ಕೂ ಚಿನ್ನದೆ ಆಂಟಿ? ಒಳ್ಳೆ ಚಿನ್ನ ಕಣ್ಮಗ, ನೋಡಲಿ ಹೂವ. ಆಂಟಿ, ಅವ್ರಿಗೆ ಆ ಪಾರ್ಟಿ ಸಂಬಳ ಬಂದದಂಟಿ. ಹ್ಞೂ, ಈ ಥರ ಎಲ್ಲ ಕಾಸ್ಟ್ಲಿ ಇದನ್ನ ಕೊಟ್ಟವ್ರಲ್ಲ. ಅವ್ರು ದೊಡ್ಡ ಶ್ರೀಮಂತರಂತೆ ಕಣವ, ಅವ್ರ ಅಪ್ಪ ಅವ್ರ ಅಮ್ಮ ಎಲ್ಲವ ಆಗ್ಲಿಂದಾನೇ ಬೇಕಾದಂಗೆ ಕೋಟಿಗಟ್ಟಲೆ ದುಡ್ಡಿರೋದಂತೆ. ಸುಮ್ಮನೆ ಟೈಮ್ ಪಾಸ್ ಅನ್ಕೊಂಡು ಅವ್ರು ಕೆಲ್ಸಕ್ಕೆ ಬರೋದು ಗೊತ್ತಾ?
ಆ ಪಾರ್ಟಿ ಎಲ್ಲನೂ ಸಂಪಾದನೆ ಮಾಡೋರೆ ರವ್ವ ಅಪ್ನೆಯ. ಇವ್ರು ಏನು ಗೇಯಂಗಿಲ್ಲ, ಬರೀ ಅದಕ್ಕೆ ಕರಗಿಸ್ತಿರೋದಷ್ಟೇ ಈಗ. ಓ ಪರವಾಗಿಲ್ವಲ್ಲ ಹಂಗಂಟಿ, ಹೂವು ಆ ಪಾಟಿ ದುಡ್ಡು ಕಾಸೆಲ್ಲ ಮಡಗಿದಾರ. ಹ್ಞೂ ಸರಿ ಕಣ ಹಾಕು. ಏ, ಬೇಕಾದಷ್ಟು ಮಡ್ಗಾರ ಕಣ್ ಮಗ. ನೋಡ್ ಮಗ, ಒಳ್ಳೆ ಅವಕಾಶ ಸಿಕ್ಕದೆ, ದುಡ್ಡು ಕಾಸನ್ನ ನಾ ಕಾಸ್ನಾರ ಮಾಡ್ಕೊ. ಹೆಂಗೋ ಮಗೇನು ಭವಿಷ್ಯಗಾರ ಸರಿ ಆಯ್ತದೆ. ನೀನು ಸುಮ್ಮನೆ ಹಿಂಗೆ ಆಡ್ಬೇಡ ನೀನು. ನಾನು ಹೇಳೋದು ಕೇಳು ಮಗ. ನೀನು ಎಷ್ಟು ನಗ್ನಗಿತ್ತಾ ಇರ್ತೀಯೋ ಅವ್ರ ಕುಟೆ, ನೀನು ಎಷ್ಟು ಸಲಿಗೆಯಿಂದ ಇರ್ತೀಯೋ ಅಷ್ಟೇ ನಿನಗೆ ಒಳ್ಳೇದು. ನೀವು ಆಂಟಿ ಏನಪ್ಪ ಹಿಂಗೆ ಅಂತಾಳಲ್ಲ ಅಂದ್ರೆ ಸಿಕ್ಕಿಲ್ಲ, ನಾನು ನಿನ್ನೊಳದ್ ಕೇಳ್ತಾ ಇರೋದು. ಅಯ್ಯೋ ಸರಿ ಬಿಡು ಆಂಟಿ, ಹ್ಞೂ ನೀವು ನನ್ನ ಒಳ್ಳೇದ್ ಕಲ್ವೇ ಹೇಳ್ತಾ ಇರೋದು. ಸರಿ ಕಣ್ ಲತಾ, ಹುಷಾರು, ಹುಷಾರಾಗಿ ಮಡಿಕೋ. ಹಂಗೆಯೇ ನಿಮ್ಮಲ್ಲಿ ಬೀರು ಬಿಗಿ ಇಲ್ದಾರೆ ಕೊಡ್ಬೇಕಾರೆ ನಾನು ಇಲ್ಲೇ ಮಡಗ್ತೀನಿ. ಇಲ್ಲ ಕಣಟಿ, ನಮ್ಮ ಬೀರ್ ಬಿಗ್ಯಾಗೆ ಇದೆ, ಮಡಗ್ತೀನಿ ಬಿಡಿ. ಹಾಂ ಸರಿ ಬಿಡು, ಆಯಿತು ಮಡಿಕೋಗು. ಮತ್ತೆ ಸಿಕ್ಕಿಲ್ಲ ಯಾವ್ದಾರು ಫಂಕ್ಷನ್ ಇದ್ದಾಗ ಕೇಳ್ತೀನಿ ಅಲ್ಲ, ಆಗ ಒಂದೊಂದು ದಿವಸ ಕೊಡು ಹಾಕೊಳಕ್ಕೆ. ನೋಡು ನಿನಗೋಸ್ಕರ ನಾನು ಎಷ್ಟು ಸಹಾಯ ಮಾಡ್ತಾ ಇದ್ದಾನೋ ಅಂತ. ನಾನು ಮಾಡೋ ಸಹಾಯವ ಯಾವತ್ತೂ ಮರೆಯಕ್ಕೆ ಹೋಗ್ಬೇಡ ನೀನು. ಅಯ್ಯೋ ನಾನೇ ಕಂಟಿ ಮರೇನಿ, ಆಯ್ತು ಬಿಡಿ, ಯಾವ್ದಾರು ಫಂಕ್ಷನ್ ಇರ್ತದಲ್ಲ ಕೊಟ್ಟನಂತೆ. ಸರಿ ಕಣವ, ಆಯಿತು, ಹ್ಞೂ ಹೋಗು, ಸಾರಾಗಿ ಮಡುಕೋ. ಅಲ್ಲ ಮಳ್ಳಿ ಒಡವೆ ಮಾತ್ರ ತಗೊಂಡೋದ್ಲು, ಬ- ಇಲ್ಲಿ ಬಾಕ್ಸ ಇಲ್ಲೇ ಬಿಸಾಕ್ಬಿಟ್ಟು ಹೋದ್ಲು. ಇದನ್ನ ನಾನೇ ತಕೋದು. ಎಷ್ಟು ಮಟ್ಟಿಗೆದಳು ನೋಡು. ಅಲ್ಲ ತಕಂಟಿ ಮಡಿಕೊಳ್ಳಿ, ನೀವು ಇಷ್ಟೊಂದು ಸಹಾಯ ಮಾಡ್ತೀರಿ ಅಂದ್ಬಿಟ್ಟು ಕೊಡೋಳು, ಏನು ಮುರ್ಕೊಬಿಡ್ತಿದ್ನ? ಸುಮಾರಾಗಿ ಕಲ್ತವಳೆ ಮಳ್ಳಿ. ಹಂಗೆ ಅವೆಲ್ಲ ಒಪ್ಕೆನೇ ಇಲ್ಲ ಕಣಂಟಿ, ನಂಗೆ ಇಷ್ಟನೇ ಇಲ್ಲ ಕಣಂಟಿ ಅನ್ನೋದು ಅಂತೇನೆ ಇರ್ತಾಳೆ. ಹಿಂಗೆ ಕೊಟ್ಟ ತಕ್ಷಣ ಹೆಂಗೆ ಇಸ್ಕೊಂಡೋಗಿ ಮಡಿಕತ್ತಾಳೆ ನೋಡು. ಅಂತವಳು ಬೇಡ ಅನ್ಬೇಕಾಗಿತ್ತು. ಇವಳು ಸುಮಾರಾಗಿ ಮಳ್ಳಿ ಹಂಗೆ ಬುದ್ಧಿ ಕಲ್ತವಳೆ ಅಂತ ಹಾಕು. ಏನು ಮಾಡೋಕ್ಕಾಗಿಲ್ಲ, ನಾವು ನಾವು ತಂದಿರೋ ದೃಷ್ಟ ನಾವು ಅನ್ಭವಿಸ್ಬೇಕಲ್ವಾ? ಇನ್ನೇನು ಮಾಡೋದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.